ಇಪ್ಪತ್ತೈದು ಇಪ್ಪತ್ತಾರು ಸಾಲಿನ ಪೂರ್ವಭಾವಿ ಬಜೆಟ್ ಮೀಟಿಂಗ್ ಅದ. ಈಗಾಗಲೇ ನಮ್ಮ ಅಧ್ಯಕ್ಷತೆ ಒಳಗೆ, ಮಾನ್ಯ ಅಧ್ಯಕ್ಷರು ಅಧ್ಯಕ್ಷತೆ ಒಳಗೆ ನಡೆದಂತೆ, ಈಗಾಗಲೇ ನಮ್ಮ ಎಲ್ಲ ಮಹಾಲಿಂಗಪುರದ ಗಣ್ಯ ಹಿರಿಯ ಗಣ್ಯಮಾನ್ಯರು ಸಲಹೆಗಳನ್ನು ಏನು ಕೊಟ್ಟಿದಾರ, ಬರ್ತಕ್ಕಂಥ ಬಜೆಟ್ನಲ್ಲಿ ಅಳವಡಿಸಿಕೊಂಡು ಆ, ಬರ್ತಕ್ಕಂಥ ಅನುದಾನದಲ್ಲಿ ಈ ಕಾಮಗಾರಿಯನ್ನು ನಿರ್ವಹಿಸ್ತೀವಿ ಅಂತ ಹೇಳಿ ಈ ಬಜೆಟನ್ನು ಇಲ್ಲಿಗೆ ನಾವು ಮುಕ್ತಾಯಗೊಳಿಸ್ತಾ ಇದ್ದೀವಿ.
ಹಾಗೂ ನಮ್ಮ ಹಿರಿಯ ಎಲ್ಲ ಸದಸ್ಯರನ್ನ ಹಾಗೂ ಪತ್ರಿಕಾ ಮಿತ್ರರನ್ನ, ಊರಿನ ಎಲ್ಲ ಗಣ್ಯ ಹಿರಿಯರನ್ನ, ಸಂಘ ಸಂಸ್ಥೆಗಳ ಪದಾಧಿಕಾರಿಗಳನ್ನ ಎಲ್ಲರನ್ನೂ ಈ ಪೂರ್ವಭಾವಿ ಸಾರ್ವಜನಿಕ ಪೂರ್ವಭಾವಿ ಸಭೆಗೆ, ಬಜೆಟ್ಗೆ ಸ್ವಾಗತವನ್ನು ಕೋರ್ತಾ, ಇಂದು ಒಂದು ಒಂದು ಎರಡ್ ಸಾವಿರದ ಇಪ್ಪತ್ತೈದು ಮಹಾಲಿಂಗಪುರ ಪುರಸಭೆಯ ಪಟ್ ಸಂಬಂಧಿಸಿದಂತೆ ನಗರದ ಅಭಿವೃದ್ಧಿ ಕುರಿತು ಅದರಲ್ಲಿ ನಾವು ಚರ್ಚಿಸ್ತಕ್ಕಂಥ ವಿಷಯಗಳು, ಸಮಸ್ಯೆಗಳು ನೂರಾರು ಇರ್ತಾವ. ಆ ಸಮಸ್ಯೆಗಳನ್ನ ಬಿಟ್ಟು ಮುಂಬರುವ ದಿನಗಳಲ್ಲಿ ನಾವು ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿಗಾಗಿ ಈ ಮಹಾಲಿಂಗಪುರ ನಗರದ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಏನೇನು ಕೆಲಸಗಳನ್ನ ಮಾಡ್ಕೋಬೇಕಂತಕ್ಕಂಥದ್ದನ್ನ ತಾವು ಸಲಹೆ ಸೂಚನೆಗಳನ್ನ ಕೊಟ್ರೆ, ಒಬ್ಬೊಬ್ಬರಾಗಿ ಆ ಸಲಹೆ ಸೂಚನೆಗಳನ್ನ ಮಾನ್ಯ ಅಧ್ಯಕ್ಷರ ಅಪ್ಪಣೆ ಮೇರೆಗೆ ಅದನ್ನು ನಾವು ಬರ್ಕೋತೇವೆ. ಬರೆದ ನಂತರ ಅದನ್ನ ಮುಂದಿನ ಒಂದು ಅಂತಿಮ ಬಜೆಟ್ ನಲ್ಲಿ ಅದು ಎಷ್ಟು ಸಾಧ್ಯ ಇರ್ತಿತ್ತೋ ಎಲ್ಲ ಗೌರವಾನ್ವಿತ ಸದಸ್ಯರನ್ನ, ಅಧ್ಯಕ್ಷರನ್ನ, ಎಲ್ಲರನ್ನ ವಿಶ್ವಾಸ ತೆಗೆದುಕೊಂಡು ಆ ಕೆಲಸ ಕಾರ್ಯಗಳನ್ನ ನಾವು ಆ ಇದ್ರೊಳಗೆ ಪಟ್ಟಿ ಒಳಗೆ ಅದನ್ನ ಸೇರಿಸ್ತಕ್ಕಂಥ ಕೆಲಸ ಮಾಡ್ತೀವಿ. ದಯವಿಟ್ಟು ಒಬ್ಬೊಬ್ಬರು ತಮಗೆ ಅಂದ್ರೆ ತಮ್ಮ ಊರಿಗೆ ಸಂಬಂಧಿಸಿದಂತೆ ಅಥವಾ ನಗರಕ್ಕೆ ಸಂಬಂಧಿಸಿದಂತೆ ಸಲಹೆಗಳನ್ನ ಕೊಡ್ಬೇಕಂತ ಅನಿಸ್ಕೊಳ್ತಾ, ಮಾನ್ಯ ಅಧ್ಯಕ್ಷರ ಅಪ್ಪಣೆ ಮೇರೆಗೆ ತಮಗ ಅವಕಾಶ ಮಾಡಿಕೊಡ್ತಾ ಇದ್ದೀವಿ.
ಜಾಗ ಐತ್ರಲ್ಲ, ಖುಲ್ಲಾ ಜಾಗ ಮುಂದೆ ಅಲ್ಲಿ ರೀ, ಇಲ್ಲಿ ಮಹಾಲಿಂಗೇಶ್ವರ ಕಾಯಿಪಲ್ಲೆ ಮಾರುಕಟ್ಟೆ, ಅದು ಮಗ್ಗಲ್ ಕಚ್ಚ ಕಡೆ ಏನು ಹೋಟೆಲ್ ಇತ್ತಲ್ಲ, ಟೆಂಡರ್ ಓಣಿಗೆ ಒಳಗೆ ಹೋಗ್ತಾ ಇದ್ರು. ಅದು ಅವನ ಅದ್ರ ಬದ್ದಲ ಅಲ್ಲಿ ಏನಾದ್ರು ಮಳಿಗೆಗಳು ಏನು ಏನಾರು ಮಾಡಿದ್ರಂದ್ರೆ ಪುರಸಭೆಗೆ ಆದಾಯ. ಅದ್ರ ಬದ್ದಲು ಕ್ರಮ ಕೈಗೊಳ್ಳಿ. ಇಲ್ಲಿ ಒಂದು ಕೆರೆ ಮಗ್ಗಲ್ರಿ, ಒಂದು ಕಾಯಿಪಲ್ಯ ಮಾರ್ಕೆಟ್ ಮುಂದೆ, ನಂತರ ಆಚ ಕಡೆ ಬ- ಏನು ಹೋಟೆಲ್ ಇರ್ತಲ್ರಿ, ಹೋಟೆಲ್ ಭಾಗ. ಯಾಕಂದ್ರೆ ಭಾಳ ಜರೂರಿ ಐತ್ರಿ. ಭಾಳ ದಿವಸದಿಂದ, ನೂರಾರು ವರ್ಷಗಳಿಂದ ಹಂಗೆ ಬಿದ್ದಾವು. ಅವನ ಉಪಯೋಗ ಯಾಕೆ ಮತ್ತೆ ಈಗ ಏನಾಗೈತೆ ಅಂದ್ರೆ ಪಟ್ಟಣನು ಭಾಳ ಇಂಪ್ರೂವ್ಮೆಂಟ್ ಆಗ್ಯದ, ಜನಸಂದಣಿನೂ ಹೆಚ್ಚಾಗ್ಯದ. ಜನರಿಗೆ ಕೆಲವೊಂದು ಸ- ಈಗ ವ್ಯಾಪಾರ ವಹಿವಾಟು ಮಾಡಕ್ಕೆ ಅವು ಮೇನ್ ಕೇಂದ್ರ ಸ್ಥಾನದಾಗಿರೋದ್ರಿಂದ ಅದರಿಂದ ಒಂದು ಹೆಚ್ಚಿನ ಆದಾಯ ಪುರಸಭೆಗೆ ಬರುವ ಬರ್ತದ. ಆ ಸಲುವಾಗಿ ಅದ್ರ ಬದಲು ಕ್ರಮ ಕೈಗೊಳ್ಳಿ.
ಅಲ್ಲಲ್ಲಿ ಮಾಂಸದ ಅಂಗಡಿಗಳು ಏನು ಅದಾವಲ್ರಿ, ಈಗ ಹೇಳ್ದಂಗೆ ಅಲ್ಲಿ ಕೆರೆ ಹತ್ರ ಏನು ಜಾಗ ಐತಲ್ರಿ, ಅಲ್ಲಿ ಮಳಿಗೆಗಳನ್ನ ಮಾಡಿರಿ, ಏನು ಅಂಗಡಿಗಳು ಮಾಡ್ತಾರಲ್ರಿ. ಇಲ್ಲಿ ಡಬಲ್ ರೋಡ್ನ್ಯಾಗೂ ಅಂತ ಮಾಂಸದ ಅಂಗಡಿ ಅದಾವೆ ರೀ. ಇಲ್ಲಿ ಅಂಬೇಡ್ಕರ್ ಸರ್ಕಲ್ ಐತ್ರಿ. ಇನ್ನು ಕೆಲವು ಕಡೆ ಅಲ್ಲಿ ಇಲ್ಲಿ ಎಲ್ಲ ಅದಾವ. ಆ ಕಡೆ ಎಲ್ಲ ಒಂದೇ ಜಾಗ ಅದನ್ನ ಸೀಮಿತ ಮಾಡಿದ್ರೆ ಆದಾಯ ಬರುವಂಥ ಒಂದು ಕೆಲಸ ಆಗುತ್ತೆ.
ಅರ್ಧ ಅದೊಂದು ಮಾರ್ಕೆಟ್ ಮಾಡ್ಬೇಕು. ಯಾಕೆ ಅಲ್ಲೇ ಎಲ್ಲ ಅಂಬೇಡ್ಕರ್ ಸರ್ಕಲ್ ದಾಟಿ ಹೋಗ್ಬೇಕಾದ್ರೆ ಎಲ್ಲ ಮುಂದೆ ಮುಂದೆ ಹೋಗುವಂಥ ಪರಿಸ್ಥಿತಿ ಆಗೈತೆ ಈಗೆಲ್ಲ. ಇಷ್ಟೆಲ್ಲ ಅಲಂಕೃತ ರೂಪಕ್ಕೆಲ್ಲ ಡಬಲ್ ರೋಡ್ ಮಾಡಿದ್ರು ನೋಡಿ ಅಲ್ಲೆಲ್ಲ ಹೊಲಸು ಅಂತ ಜಾಸ್ತಿ ಐತೆ. ಅದೊಂದು ಮುಂದೆ ಅದೊಂದು ಐತ್ರಿ. ಮುಂದೆ ಏನು ಖಾಲಿ ಲೇಔಟ್ಗಳು ಆಗ್ಯಾವಲ್ರಿ, ಅಲ್ಲಿ ಲೈಟ್ ವ್ಯವಸ್ಥೆ ಮಾಡ್ಬೇಕಾಗೈತ್ರಿ. ಮುಂದೆ ಅವ್ರಿಗೆಲ್ಲ ನೋಟಿಸ್ ಕೊಡ್ರಿ, ಏನೈತೆ ಎಲ್ಲ ಕುಡಿಸ್ಕೊಂಡು ಒಂದು ಇದನ್ನ ಸ್ಥಾನಮಾನಗಳಾಗ್ಯಾವ ಎಲ್ಲರೆಲ್ಲ ಅವ್ರಿಗೆಲ್ಲ ಕೊಡ್ ಕೊಡ್ಬೇಕ್ರಿ. ಮುಂದೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಹೋದ ಸರ್ತಿನ ಅದನ್ನ ಪ್ರಸ್ತಾವನೆ ಮಾಡಿದ್ರಿ, ಕೇಂದ್ರ ಮಾಡಿದ್ರು. ಅದ್ರ ಬದಲು ಏನೇನು ಕ್ರಮ ತಗೊಂಡಿಲ್ಲ. ಹನುಮಂತೇಶ್ವರ ಮಹಂತೇಶ್ವರ ಅಂಗನವಾಡಿ ಬೋರ ಮ್ಯಾಲೆ ಮ್ಯಾಲೆ ಐತದ, ವೈರ್ ಮ್ಯಾಲೆ ಬೈಪಾಸ್ ಐತೆ ಅದಕ್ಕೆಲ್ಲ. ಲಾಸ್ಟ್ ಟೈಮ್ ಸರ್ಗೆಲ್ಲ ಇನ್ಫಾರ್ಮೇಷನ್ ಕೊಟ್ಟು ನಿಮಗೂ ಇನ್ಫಾರ್ಮೇಷನ್ ಕೊಟ್ಟೆ ಸರ್. ಅದ್ರ ಬದಲ ಒಂದು ಸ್ವಲ್ಪ ಮ್ಯಾಲೆ ಅಲ್ಲೇ ಸಣ್ಣ ಹುಡುಗರು ಇರೋದ್ರಿಂದ ಒಂದು ಸ್ವಲ್ಪ ಪ್ರಾಬ್ಲಮ್ ಐತ್ರಿ. ನಾಳೆ ಅನಾಹುತ ಆಗೋಕ್ಕಿಂತ ಮುಂಚೆ ಅದನ್ನ ಮಾಡ್ಬೇಕಂತ ತಮ್ಮ ಹೇಳಿದ್ರೆ ಅದು ಆಲ್ರೆಡಿ ಅವ್ರಿಗೆ ಎರಡು ಮೂರು ಸತಿ ಇನ್ವೈಟ್ ಮಾಡಿದ್ರು, ಅವ್ರಿಗೆಲ್ಲ ಹೇಳಿದ್ರಲ್ಲಿ ವೈರ್ ಮೇಲೆ ಐತ್ರಿ, ಅಲ್ಲಿ ಪೂರ್ತಿ ಮೇಲೆ ಐತ್ರಿ. ಹನ್ನೆರಡು ಹುಡುಗರು ಎಲ್ಲ ಅಲ್ಲೇ ಅದಾವ, ಮುಂದ್ಗಡೆ ಸಣ್ಣ ಸಣ್ಣ ಮಕ್ಕಳೆಲ್ಲ ಅಲ್ಲೇ ಇರ್ತಾವೆ. ಅನಾಹುತ ಆಗೋಕ್ಕಿಂತ ಮುಂಚೆ ಅದನ್ನೆಲ್ಲ ಸರಿಪಡಿಸ್ಬೇಕಂತ ಒಂದು ವರ್ಷದಿಂದ ಆಯ್ತು ರೀ ಕೇಳೋದ್ರಿ. ಅಲ್ಲಿ ಬಿಲ್ ಪಾಸ್ ಆಗಿಲ್ಲ, ಅದಿಲ್ಲ, ಇದಿಲ್ಲ ಅಂತ ಹೇಳತ್ತಾರೆ. ಬಟ್ ಅಂಥದ್ದು ಅನಾಹುತ ಆಗೋಕ್ಕಿಂತ ಮುಂಚೆ ಮಾಡಿದ್ರೆ ಒಳ್ಳೇದಾಗ್ತದೆ. ಮತ್ತು ಮಾರ್ಕೆಟ್ ಬಗ್ಗೆ ಒಂದು ಸ್ವಲ್ಪ ಕಾಳಜಿ ವಹಿಸ್ಬೇಕಂತ ಹೇಳಿ.
ಮಾಲಿಪುರದಾಗ ಒಂದು ಕೆರಿ, ಅದು ಎಷ್ಟು ವರ್ಷದಿಂದ ಹಂಗ ಉಳ್ದೈತದ್ರಿ. ಅದನ್ನೊಂದು ಗಾರ್ಡನ್ ಮಾಡಿ ಚಂದಿ ಮುಂದೆ ವಾಕಿಂಗ್ ಆಗಲಿ, ಯಾರೋ ವಯಸ್ಸದಾಗಲಿ, ಯಾರೋ ಒಂದು ಇದನ್ನ ಮಾಡಿದಂದ್ರೆ ಅದೊಂದು ಒಳ್ಳೇದಾಕೈತಿ. ಯಾಕಂದ್ರೆ ಗೌಡ್ರ ನೇತೃತ್ವದಾಗ ಆಗ್ಬೇಕಂತ ನಮ್ದು ಒಳ್ಳೆ ನನ್ನೊಂದು ಇದು ಐತಿ ಮನವಿ. ಯಾಕಂದ್ರೆ ಅದು ಭಾಳ ವರ್ಷದ ಕನಸೈತಿ ಎಲ್ಲರಿಗೂ.
ಈಗಾಗಲೇ ನಮ್ಮ
ಆ ಸುತ್ತರಿಗೆ ಗಾರ್ಡನ್ ಕುಂಡ್ರಾರಿಗೆ ಏನಾರ ಒಂದು ಲೈಟಿಂಗ್ ಇದು ಮಾಡಿ.
ಈಗಾಗಲೇ ನಮ್ಮ ಅಧ್ಯಕ್ಷರು ಕೆರೆಯ ಬಗ್ಗೆ ಮೂರು ಕೋಟಿ ರೂಪಾಯಿ ವಿಶೇಷ ಅನುದಾನ ನಾಲ್ಕು ಕೋಟಿ ಪ್ರಪೋಸಲ್ ಮಾಡಿದ್ದಾರೆ ಸರ್. ಅದನ್ನ
ಕರಿಗತ್ತ ಮಾಡಿ
ವಾಕಿಂಗ್ ಟ್ರ್ಯಾಕ್, ಲೈಟಿಂಗ್ ಮತ್ತು ಹೂವಿನ ಗಿಡಗಳು ಇವೆಲ್ಲ
ಸಂಗಮನ ಒಂದಿಟ್ಟು ಅವ್ರು ಹೇಳ್ದ ಕೇಳ್ಬೇಕು. ನೀವು ಹೇಳ್ರಂದ್ರ ಅವ್ರ ಹೆಂಗ್?
ಶಿವಾನಂದ ಮುನ್ಸಾಳ್ ಅವರು ಸರ್, ಅದೇ ಸಾರ್ವಜನಿಕ ಶೌಚಾಲಯ ಸುಸ್ಥಿತಿಯಲ್ಲಿ ಇಡುವುದು, ಗ್ರಂಥಾಲಯ ಕಟ್ಟಡ ನಿರ್ಮಿಸುವುದು ಅಂತ ಹೇಳಿದ್ರಿ ಸರ್ ನೀವು.
ಅರ್ಧ ರಸ್ತೆ ಹೇಳಿದ್ದೀನಿ ಸರ್, ಮೇಜರ್ ಅರ್ಧ ಹೇಳಿದ್ದೀನಿ ನಿಮ್ಗೆ. ಈಗ ಅದಕ್ಕೊಂದು ಲೆಟರ್ ಕೊಟ್ರಿ ಐತೆ ಅಂತ.
ಬರ್ತಕ್ಕಂತ ನಮ್ಮ
ಈಗ ಹೇಳ್ತಾರೆ ಸರ್ ಸರ್ ಸ್ವಲ್ಪ ಕೆಲವು ವಿಷಯಗಳನ್ನ ಹೇಳ್ತಾರೆ.
ಐದು ವರ್ಷದಿಂದ ಯಾಕೆ ಆಗುತ್ತೆ? ಅದೇನ್ ಸಮಸ್ಯೆ ಐತೆ ನಮ್ಗೆ ಹೇಳಿ. ಯಾರು ಮಾಡಬೇಡ ಅಂತಾರೋ
ಸಾರ್ವಜನಿಕರಿಗೆ ಸಲಹೆ ಸೂಚನೆ ಕೊಡು ಅಂತ ಹೇಳ್ರಿ. ಕ್ವಶನ್ ಮಾಡೋದು ಇರಂಗಿಲ್ಲ. ಬಜೆಟ್ ಸಲಹೆ ಸೂಚನೆ
ಸರ್? ಈಗ ಕೇಳ್ಬೋದಲ್ಲ, ಐದು ವರ್ಷದಿಂದ ಹೇಳಕತ್ತೀವಿ, ಆಗಿಲ್ಲ ಯಾಕಂತ ಕೇಳ್ಬೋದಲ್ಲ.
ಸಲಹೆ ಸೂಚನೆ ಅಲ್ರಿ, ನಮಗೆ ಬರ್ತಕ್ಕಂತ ಬಜೆಟ್ ತಕ್ಕಂತೆ ನಮ್ಮಲ್ಲಿ ಬರ್ತಕ್ಕಂತ ಗ್ರ್ಯಾಂಟ್ ಇಂದ ಅನುಗುಣವಾಗಿ ನಾವು ಕೆಲಸ ನಿರ್ವಹಣೆ ಮಾಡ್ಬೇಕಾಗತ್ತ.
ಅಲ್ಲ, ನಾವು ಕೇಳೋದು
ಎಲ್ಲಾನು ಎಲ್ಲಾನು ಹೇಳಿದ್ರೆ ಎಲ್ಲಾನು ಹಾಕುವಂತ ಹೇಳಕ್ ಆಗ್ತಿರಂಗಿಲ್ಲ.
ಅದು ಅಲ್ಲೆಟ ಮಾಡಕ್ ಬರುದಿಲ್ಲಲ್ರಿ.
ಬರ್ತಕ್ಕಂತ ಹಂತ ಹಂತವಾಗಿ ಮಾಡೋದಿರ್ತೈತೆ ಅದು.
ಸರ್. ಈಗ ಹೋದ್ರೆ ಸರ್
ಆದ್ರೆ ಸರ್, ಈಗ ನಾವು ಬರ್ತೀವಿ ಬಜೆಟ್ ಪೂರ್ವ ಸಭೆ ಅಂತ ನೀವು ಕೇಳ್ತೇವೆ. ನಾವ್ ಹೇಳಿದ ಕಾರಣಗಳ ಐದು ವರ್ಷದಿಂದ ರೀ.
ಈಗ ನಿಮ್ಗೆ ಏನು ಅಲ್ಲ, ಬಜೆಟ್ ಏನ್ ಹೇಳಿಕೆ ಅದ ಹೇಳ್ರಿ. ನಾವು ನಮ್ಮ ನಮ್ದು ಬರ್ತಕ್ಕಂತ
ಅಲ್ಲ, ಹೇಳ್ತೀವಿ ಹೋಗ್ತೀವಿ, ಆಗ್ಬೇಕಲ್ಲ ಸರ್. ಐದು ವರ್ಷದಿಂದ ಹೇಳಕತ್ತೀವ್ರಿ.
ಕಾರ್ಯರೂಪಕ್ಕೆ ತಗೊಂಡ್ಬರ್ತೇವೆ. ನಮ್ಮ ಸಭೆದೊಳಗೆ ಮಂಡಿಸಿ ಕಾರ್ಯರೂಪಕ್ಕೆ ತಗೊಂಡ್ಬರ್ತೀವಿ.
ಹೇಳ್ತೀವಿ ಬಿಡ್ಲಿ, ನೀವು ಆದ್ರೆ ಐದು ವರ್ಷದಿಂದ ಆಗವಲ್ತದ ಯಾಕಂತ
ಈ ವೇದಿಕೆ ಒಳಗ ಯಾಕೆ ಆಗಿಲ್ಲ ಚರ್ಚೆ ಮಾಡೋದಿಲ್ಲ ಸರ್? ಇಲ್ಲಿ ಸಲಹೆ ಕೊಡ್ಬೇಕು ಬಜೆಟ್ ಈಗ ಬೇರೆ ಬೇರೆ ಸಂದರ್ಭದಾಗ
ಸಲಹೆ ಕೊಡ್ಬೇಕು ಅಷ್ಟೇ.
ಸರ್. ಸಲಹೆ ಹೆಂಗ್ ಕೊಡೋದು?
ಗೊತ್ತಾಗ್ತದೆ.
ಆಗೋದಿಲ್ಲ ಅಂದ್ರೆ ಸಲಹೆ ಕೊಡಕ್ ಹೆಂಗ್ ಬರುತ್ತೆ ಅವ್ರಲ್ಲೇ? ಐದು ವರ್ಷದಿಂದ ಹೇಳೋದು ಆಗವಲ್ತ, ಅದೊಂದು ವಿಷಯ ಸರ್.
ಹಂಗ ಈಗ ಏನಾದ್ರು ಮಾಡ್ತೀವ ಮೆಂಬರ್
ತೊಗೊಂಡ್ ಅದಕ್ಕೆ ಏನ್ ಮಾಡ್ತಾರೆ?
ಅದ ಅಲ್ಲಿ ಯಾರು ಮೆಂಬರ್ ಬೇಡ ಅಂತ ಗೊತ್ತಾಗಬೇಕಲ್ಲ ನಮಗೆ.
ವಾರ್ಡ್ ಮೆಂಬರ್ ಕರ್ಕೊಂಡ್ ಮಾಡಿ. ಅದು ನಾವು ಅವ್ರು ಹೇಳಿಲ್ಲ ನಮಗೆ ಯಾಕೆ ಮೆಂಬರ್ ಈಗ ನಾವು ಅದು ಮೆಂಬರ್ನ ತಂದ ಅದು ತಂದ ಮಾಡ್ಬೇಕು.
ನಾವು ಮತ್ತೆ ಐದು ವರ್ಷ ಅಂತ ಹೇಳಕತ್ತೀವಿ.
ಏನು ಮಾಡ್ರಿ, ಮೆಂಬರ್ ಕರ್ಕೊಂಡು, ವಾರ್ಡ್ ಮೆಂಬರ್ ಕರ್ಕೊಂಡು.
ನಮ್ಮಲ್ಲಿ ಬರ್ತಕ್ಕಂತ ಅನುದಾನಕ್ಕೆ ತಕ್ಕಂತೆ ನಾವು ಬಜೆಟ್ ಈಗ ನಾವು ಸಲಹೆ ಸೂಚನೆಗಳಾದ್ರೆ ಸರ್ ಎಲ್ಲಾರು ನಿಮ್ಗೆ ಏನ್ ಹೇಳ್ತಾರೆ ಎಲ್ಲಾರು ಮಾಡಕ್ ಆಗ್ತಿಲ್ಲ.
ಮೆಂಬರ್ ಕರ್ಕೊಂಡು ಮಾಡ್ತಾರೆ. ಮೆಂಬರ್ ಯಾಕೆ ಬರ್ತಾನ?
ಇಲ್ಲ, ಬೇರೆ ಕಡೆಯಿಂದ ಆದ್ರೆ ಅದ ಏರಿಯಾಕ್ಕೆ ಯಾಕೆ ಬರ್ತಾರೆ ಸರ್?
ನಮ್ಮಲ್ಲಿ ಏನ್ ಅನುದಾನ ಬರ್ತೈತಿ ಅದನ್ನ ಸಭೆಯೊಳಗೆ ಮಂಡಿಸಿರ್ತೀವಿ. ಆ ಸ- ಮಂಡಿಸಿದ ಪ್ರಕಾರ ನಮ್ಗೆ ಏನ್ ಕಾಮಗಾರಿ
ಈಗ ಮೆಂಬರ್ ಹೇಳ್ತಾರೆ, ಮಾಡಿದ ಸಮಸ್ಯೆ ಅದನ್ನ ಹಾಕೋ ಹಾಕೋ.
ಅದ ಅವ್ರ ಅಧ್ಯಕ್ಷರ ಹೆಸರು ಹೇಳ್ಯಾರ ಸರ್, ಮೆಂಬರ್ ಜೊತೆ ಮಾತಾಡ್ಕೊಂಡು ಮಾಡ್ಕೊಡ್ಬೇಕಂತಂದ್ರೆ ಮಾಡ್ತಾರೆ ಸರ್.
ಮತ್ತು ಅವ್ರು ಮಾಡೋಲ್ಲ.
ಕೆಲವು
ನಮ್ಮ ಕಸ್ಟಮರ್ ಇರ್ಬೋದು, ನಮಗೂ ಟಾಯ್ಲೆಟ್ ವ್ಯವಸ್ಥೆ ಇಲ್ಲ, ಏನು ವ್ಯವಸ್ಥೆ ಇಲ್ಲ. ಬಾಡಿಗೆ ಕಟ್ತೀವಿ, ಎಲ್ಲ ಕಟ್ತೀವಿ, ಹೋದ ವರ್ಷ ಮ್ಯಾಲ ಮಾಡ್ಕೊಡ್ತೀವಿ ಅಂತ ಹೇಳಿದ್ರು, ಮಾಡಲೇ ಇಲ್ಲ ಸರ್.
ಇಲ್ಲಿ ನಮ್ಮ ಹೆಸರು ಏನು ಕಾಂಪ್ಲೆಕ್ಸ್ ಮೇಲೆ ಒಂದು ಶೌಚಾಲಯ ಮಾಡ್ತಾರೆ. ಅದನ್ನ ಈಗ ಜೈ ಅವ್ರಿಗೆ ಮಾಡ್ತಾರೆ ತಂದಾರ.
ಈಗ ಮಾಡಿಕೊಡ್ತೀವಿ.
ಮುನ್ಸಿಪಾಲ್ಟಿಯಿಂದ ಒಂದು ಶುದ್ಧ ಕುಡಿಯುವ ನೀರಿನ ಘಟಕ ಆಗ್ಬೇಕು. ಯಾಕಂತಂದ್ರೆ ಬಹಳ ದಿನದಿಂದ ಅಲ್ಲಿ ಒಟ್ಟ ಟೋಟಲ್ ಹೇಳ್ಬೇಕಂತಂದ್ರೆ ಅಲ್ಲಿ ಶುದ್ಧ ನೀರಿನ ಕೊರತೆ ಅದ. ಅದನ್ನ ಅದನ್ನೊಂದು ಕ್ರಮ ಕೈಗೊಳ್ಬೇಕು. ರಿಪೇರಿ ಇಲ್ಲ, ಏನಿಲ್ಲ.
ಈಗ ನಾಲ್ಕೈದು ಶುರು ಮಾಡ್ಬೋದು.
ಎಲ್ಲಿ ಬಸವನಗರದಾಗ, ಹೈದರಾಬಾದ್ ಬಸವನಗರದಾಗ ಇಲ್ಲ, ಕಾಂಗ್ರೆಸ್ ನಗರ.
ಘಟಕ ಬಂದ ಐತಿ ಅದು.
ಐದನೇ.
ನೀರ್ ಬಜಾರ್ ಲೈಬ್ರರಿ ಅಂತಿಲ್ರಿ, ಅದು ಒಂದು ಘಟಕ ಪೂರ ಬಂದ ಐತ್ರಿ ಎರಡು ವರ್ಷ ಆತು.
ಚಲೋ ಮಾಡ್ತಾರೆ.
ಮಹೇಶ್ ಮರ್ಮಣ್ ಸರ್ ಅವ್ರ ಸ್ಮಾರಕಕ್ಕೆ ಒಂದು ಸ್ವಲ್ಪ ಏನು ಅನುಮೋದನೆ ಕೊಡ್ತಾರ. ಮುಂದಿನ ಜಿ ಬಿ ಒಳಗೆ ಅದ ಎಲ್ಲ ಜಾಗ ಅದಕ್ಕೆ ಸೀಮಿತವಾಗಿರ್ಬೇಕಂತ ನಮ್ಮಲ್ಲಿ ತಮ್ಮಲ್ಲಿ ವಿನಂತಿ ಸರ್. ಅದನ್ನ ಯಾವ್ಯಾವ ಸಮಾಜಕ್ಕಾಗಲಿ ಯಾವುದಕ್ಕಾಗಲಿ ಕೊಡದೇ ಇಲ್ಲ ಸರ್. ಅದಕ್ಕೆ ಒಂದು ಸ್ಮಾರಕವಾಗಿ ನಿರ್ಮಾಣ ಮಾಡೋಕೆ ತಮ್ಮ ವಿನಂತಿ ಸರ್. ಮುಂದಿನ ಜಿ ಬಿ ಒಳಗೆ ಅಂದ್ರೆ ಆಗ್ಬೇಕು ಸರ್ ಅದು.
ಸ್ಮಾರ್ಟ್ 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 ಭವನ್ ಮಾಡೋದ ಸ್ಮಾರ್ಟ್
ಯಾಕಂದ್ರೆ ಒಬ್ಬರು ಎಲ್ಲ ಒಂದು ಸ್ಮಾರಕ ನಿರ್ಮಾಣ ಆಗಲಿ ಸರ್, ಗಾರ್ಡನ್ ಆಯ್ತಂದ್ರೆ ಒಂದು ಸ್ಮ- ಒಂದು ಸ್ಮರಣೀಯವಾಗಿ ವಿಚಾರ ಇರ್ತೈತಿ ಮತ್ತು ಎಲ್ಲರಿಗೂ ಆದರ್ಶವಾಗಿರ್ತದೆ ಸರ್. ಅದನ್ನು ದಯಮಾಡಿ ಸರ್ ಮುಂದಕ್ಕೆ ಬೇಕಾಗಿದೆ ಸರ್.
ಅಲ್ಲಿ ಮಾಡ್ತಕ್ಕಂಥ ಅದು ಏನಪ್ಪಾ ಅಂತಂದ್ರೆ ವಾಕಿಂಗ್ ಟ್ರ್ಯಾಕ್ ಒಂದು ಚೇರ್, ಲೈಟಿಂಗ್ ಪ್ಲಸ್ ಸೆಂಟ್ರಲ್ ಶಿವನ ಮೂರ್ತಿ ಇದನ್ನೆಲ್ಲ ಅಳವಡಿಸ್ಕೊಂಡು ನಾವು ಆಲ್ರೆಡಿ ನಾವು ಬಂದು ಅನುದಾನ ಬಂದಾಗ
ಇನ್ನೊಂದು ವಿಷಯ, ಪ್ರತಿ ಒಂದು ಸರ್ಕಲ್ ಒಂದು ಟಾಯ್ಲೆಟ್ ಒಂದು ಮಾಡೋದು ಎಲ್ಲೂ ಇಲ್ಲ ನಮ್ಮಲ್ಲಿ. ಎಲ್ಲಿ ಹೋಗ್ಬೇಕಾದ್ರೆ ಒಂದೊಂದು ಎರಡು ಎರಡು ಕಿಲೋಮೀಟರ್ ಹೋಗ್ಬೇಕು. ಇಲ್ಲಿ ಒಂದು ಆಫೀಸ್ ಮುಂದೆ ಹೋಗ್ಬೇಕು. ಬಸವೇಶ್ವರ ಸರ್ಕಲ್, ಇಲ್ಲಿ ಕಿತ್ತೂರು ಚೆನ್ನಮ್ಮ ಸರ್ಕಲ್,
ಪ್ರಾಪರ್ಟಿ ಇರುತ್ತೆ ಅಂತ ಈಗಾಗಲೇ ಈಗಾಗಲೇ ಸರ್, ಈಗಾಗಲೇ ಅಮೃತ್ ಯೋಜನೆ ಒಳಗಡೆ ನಮ್ದು ಬಸವ ಸರ್ಕಾರದಾಗ ಒಂದು ಮೂರ್ತಿ ಸ್ಯಾಂಕ್ಷನ್ ಇದೆ ಮತ್ತು ಮ- ನಮ್ದು ಈ ಗಾಂಧಿ ಸರ್ಕಲ್ ಹತ್ರ ಒಂದು ಮೂರ್ತಿ ಸ್ಯಾಂಕ್ಷನ್ ಆಗಿದೆ.
ಎಲ್ಲೇ ಜೈಪುರ ಬರ್ತಾರಲ್ಲ, ಒಂದು ಗಟ್ರ ಮ್ಯಾಗ ಇಟ್ಕೊಂಡು ಲೇಡೀಸ್ ಜೆಂಟ್ಸ್ ಎರಡು ಕೂಡಿ.
ಜೋಡಿ ಬಜಾರ್ ಒಂದು ಸ್ಯಾಂಕ್ಷನ್ ಆಗಿದೆ. ಆ ನಂತರ ನಮ್ದು ಈಗ ಈಗಾಗಲೇ ಬಸ್ ಸ್ಟ್ಯಾಂಡ್ ಹತ್ರ ಎರಡು ಮ- ಎರಡು
ಮಟ್ಟ ನೋಡ್ಕೊಂಡು ಅಲ್ಲಿ ಕೊಡುವಂತ ಅವಕಾಶ ಇದ್ರೆ ಅಷ್ಟೇ ಕೊಡ್ತಾರೆ. ಈ ಸುತ್ತೋಲೆ ಪ್ರಕಾರ ಕೊಡಕ್ ಅವಕಾಶ ಇಲ್ಲ, ಕೊಡಂಗಿಲ್ಲ.
ಆ ಸಲ ಘೋಷಣಾ ಪತ್ರ ಕೊಟ್ಟಿದ್ರಿ ಸರ್.
ಅದೇ ಹೇಳ.
ನೋಡ್ರಿ, ಈ ಸಲ ಇಟ್ಕೊಂಡಿದ್ರೊಳಗ್ರಿ, ಈ ಸಲ ಅಂದ್ರೆ ಈಗ ಎರಡ್ ಸಾವಿರದ ಇಪ್ಪತ್ನಾ ಐದರಲ್ಲಿ ಮೊದಲು ಇಟ್ಕೊಂಡ್ರೊಳಗ್ರಿ ಸಿ ವಿ ಆರ್ ಇದ್ದಾಗ ಕೊಡ್ಬೋದಾದ್ರಿ. ಅವ್ರ ಬುದ್ಧಿಮಾಂದ್ಯತೆ ಇರ್ಲಿಕ್ಕೂ ಅವ್ರು ಸಿ we are ಅನುಕೂಲತೆ ಇದ್ದಾಗ ಕೊಡ್ಬೇಕಂತ ಅದ್ರ ಪ್ರಕಾರ ಅರ್ಜಿ ತಗೋಕತ್ತೀವಿ ಸರ್.
ನಮ್ಮ ಸರ್ಕಾರ
ಅವ್ರು ಬಿಟ್ಟು ಸರ್, ಇಂಥವು ಇಂಥವು ಕ್ರಿಯೆ ಈ ವರ್ಷ ಹಾಕ್ರಿ ಅಂತ ನೀವು ನಮ್ಗೆ ಮುಂಚೆಪಾಟಿ ಒಳಗ ಒಂದು ಲಿಖಿತೊಳಗೆ ಕೊಟ್ರೆ ಅದನ್ನು ಪರಿಗಣನೆ ಪರಿಗಣನೆ ಮಾಡಕ್ಕೆ ನೀವೇನ್ ಮಾಡ್ತೀರಿ?
ಹ್ಞೂ.
ಕ್ರಿಯಾಯೋಜನೆ ಅಪ್ರೂವಲ್ ಆದ ನಂತರ ಅದಕ್ಕೆ ಕ್ರಿಯಾಯೋಜನೆ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರು ಅನುಕೂಲ ತಗೊಂಡಿರ್ತಾರೆ ಅವ್ರನ್ನ ಬಿಟ್ಟು ಪದೇ ಪದೇ ಅವರೇ ಇದು ಆಗ್ಬಾರ್ದು, ಪುನರಾವರ್ತನೆ ಆಗ್ಬಾರ್ದು. ಸರ್, ಇಂತಿಂಥವ್ರು ಇಂತಿಂಥ ಒಂದು ಆ, ನಮ್ಮ ಮುಖ್ಯಾಧಿಕಾರಿಗಳು, ಅಧ್ಯಕ್ಷರು, ಎಲ್ಲ ಸದಸ್ಯರು ಏನ್ ಮಾಡ್ತಾರೆ, ಆ ಅನುದಾನದ ಅನುಗುಣವಾಗಿ ಏನ್ ಎಷ್ಟು ಕೊಡಕ್ ಸಾಧ್ಯ ಐತಿ ಅದರ ಕ್ರಿಯಾಯೋಜನೆ ಮಾಡಕ್ಕೆ ಇದು ಮಾಡ್ತಾರೆ. ಅದಕ್ಕೆ ನೀವು ಜೂನ್, ಪ್ರತಿ ವರ್ಷ ಜೂನ್ಕಿಂತ ಮುಂಚಿತ, ಅಂದ್ರೆ ಏಪ್ರಿಲ್ ಮೇದೊಳಗ ನೀವು ಕೊಟ್ರೆ ಅಂದ್ರೆ ಅದು ಅದ್ರಾಗ ಅಳವಡಿಸ್ಕೋಬಹುದು. ಈ ಕ್ರಿಯಾಯೋಜನೆ ಆತಂದ್ರೆ ನಮಗೆ ಬಂದ್ ಕೇಳ್ತಾನೆ.
ಇದು ತಯಾರು ಮಾಡಿದಾಗ ಒಂದು ನೂರ ಇಪ್ಪತ್ತೈದು ಇಪ್ಪತ್ತಾರು ಕೋಟಿ ರೂಪಾಯಿದು ಅದು ಆಲ್ರೆಡಿ ಬಜೆಟ್ ಇದ್ರೊಳಗೆ ಮಂಡಿಸಿದ್ದಾರೆ.
ಹೇಳಪ್ಪ. ಮೀಟಿಂಗ್ thank you. ಎಲ್ಲಿದೆ?
ನಮ್ದು ಎಸ್ ಟಿ ಪಿ ಲ್ಯಾಂಡ್ ಸಂಬಂಧ ಆಲ್ರೆಡಿ
ಬಾಲ ಮತ್ತೆ ಮನೆಗೆ. ಎದಕ್ಕೆ ಬರ್ತೀನಿ? ಐದು ಬರ್ತೀನಿ.
ಬರ್ತಕ್ಕಂಥ ಒಂದು ಎಂಟು ಎಕರೆ ನಾವು ಆಲ್ರೆಡಿ ಹೊಲ ಗುರುತಿಸಿದ್ವಿ.
ನಾನು ಬರ್ತೀನಿ. ಇಲ್ಲ.
ಸಂಗಾರೆಡ್ಡಿ
ಹಾಂ.
ವಿಲೇಜ್ನಲ್ಲಿ ಈಗ ಆಲ್ರೆಡಿ ನಾವು ಸರ್ಕಾರ ಮಟ್ಟದ ಪ್ರಪೋಸಲ್ ಕಳಿಸಿದ್ವಿ, ಸ್ಯಾಂಕ್ಷನ್ ಆಗಿ ಬರ್ತಕ್ಕಂಥ.
ಬಜೆಟ್ ಪೂರ್ವಭಾವಿ ಸಭೆಯನ್ನು ಮಾಡ್ತಾ ಇದ್ದಾರೆ. ಅಲ್ಲಿ ಐದು ವರ್ಷದಿಂದ ನಾವು ಹದಿನಾರನೇ ವಾರ್ಡ್ ಘಟನೆ ಪ್ಲಾಟ್ನಾಗ ರಸ್ತೆ ಆಗ್ಬೇಕಂತ ಹೇಳಕತ್ರು, ಇನ್ನೂವರೆಗೂ ಆಗ್ತಾ ಇಲ್ಲ. ಅದ್ರ ಬದಲು ಇಲ್ಲಿ ಕೇಳಿದ್ರೆ ಪ್ರಶ್ನೆ ಮಾಡಂಗಿಲ್ಲ ನೀವು, ಇಲ್ಲಿ ಏನದ ಸಲಹೆಯನ್ನ ಅಷ್ಟ ಕೊಡ್ಬೇಕಂತ ಹೇಳ್ತಾರೆ ಇವರು. ಮತ್ತೆ ಬಜೆಟ್ ಪೂರ್ವ ಸಭೆಯನ್ನ ಯಾಕೆ ಮಾಡೋದು ಇವ್ರು ಕೆಲಸ ಮಾಡ್ಲಿಲ್ಲ ಅಂದ್ರ? ಐದು ವರ್ಷದಿಂದ ನಾವು ಘಟನಟ್ಟಿ ಪ್ಲಾಟ್ ರಸ್ತೆ ಮಾಡತ್ ಹೇಳಕತ್ತೀವಿ, ಏನೋ ಇನ್ನೂವರೆಗೂ ಆಗ್ತಾ ಇಲ್ಲ. ಇಷ್ಟು ನಮ್ದು ಹೇಳಿಕೆ ಇದೆ ನೋಡ್ರಿ.
ಇವತ್ತು ಮಾನಿಂಗ್ಪುರ್ ಸಾರ್ವಜನಿಕ ಪ- ಪೂರ್ವಭಾವಿ ಅಂದ್ರ ಒಂದು ಬಜೆಟ್ ಇದ್ರಲ್ಲಿ ನಾವು ಭಾಗವಹಿಸಿದ್ವಿ. ಭಾಗವಹಿಸಿ ಇವತ್ತಿನ ದಿವಸ ಏನ್ ಹೇಳ್ಬೇಕಂತಂದ್ರ, ನಮ್ಮ ವಿಕಲಚೇತನರು ಆ ಒಂದ್ ತಿರುಗಾಡ್ಲಿಕ್ಕೆ ಒಂದು ಸರಿಯಾದ ರೀತಿಯಲ್ಲಿ ರ್ಯಾಂಪ್ ಗಳನ್ನ ಅಳವಡಿಕೆ ಮಾಡ್ರಿ ಅಂತ ವಿನಂತಿ ಮಾಡ್ಕೋತೀವಿ. ಹಾಗೇನೆ ಈ ಶೇಕಡ ಐದರ ಅನುದಾನದಾಗ ಆ, ಬೇರೆ ಬೇರೆ ಕೆಲಸಗಳಿಗೆ ಉಪಯೋಗ ಮಾಡತ್ತಾರ. ಅದು ಆ ಆ, ಸರಿಯಾದ ರೀತಿಯೊಳಗ ಕೆಲಸ ಮಾಡ್ರಿ ಅಂತ ವಿನಂತಿ ಮಾಡ್ಕೋತೀವಿ. ಅಷ್ಟೇ ಅಲ್ದ, ಈ ವಿಕಲಚೇತನರಿಗೆ ಒಂದು ನಮ್ಮ ಒಂದು ಸಂಸ್ಥೆ ಇರೋದ್ರಿಂದ ಇಲ್ಲಿ ಆ, ಒಂದು ನಮಗೊಂದು ನಿವೇಶನವನ್ನ ಕೊಡ್ರಿ ಅಂತ ವಿನಂತಿಯನ್ನ ಮಾಡ್ಕೋತಾ ಇದ್ದೀವಿ.
ಸಭೆಯ ಕಾರ್ಯಾಲಯದಲ್ಲಿ ಸಾರ್ವಜನಿಕ ಪೂರ್ವಭಾವಿ ಸಭೆಯನ್ನ ಕರೆದಿದ್ದರು. ಬಜೆಟ್ ಅಧಿವೇಶನದ ಈ ಬಜೆಟ್ ಅಧಿವೇಶನದಲ್ಲಿ ಮುಖ್ಯವಾಗಿ ಮಹಾಲಿಂಗಪುರಕ್ಕೆ ಅಭಿವೃದ್ಧಿಯ ಸಲುವಾಗಿ ಬೇಡಿಕೆಯನ್ನು ಇಟ್ಟಿದ್ದು, ಮೊದಲನೇದಾಗಿ ಬಹುದಿನಗಳಿಂದ ಸುಮಾರು ಇಪ್ಪತ್ತು ವರ್ಷಗಳಿಂದ ಬೇಡಿಕೆ ಇಟ್ಟಂತ ಈ ಒಳಚರಂಡಿ ಯೋಜನೆಯನ್ನ ಈ ಸಭೆಯಲ್ಲಿ ನಾವು ಚರ್ಚಿಸಿದ್ದೆವು. ಅದೇ ರೀತಿ ಮಾಲಿಂಗಪುರಕ್ಕೆ ಪಕ್ಷಾತೀತವಾಗಿ ಎಲ್ಲರೂ ಕೂಡಿಕೊಂಡು ಸುಮಾರು ನೂರ ಐವತ್ತು ವರ್ಷದ ಪುರಸಭೆಯನ್ನು ಶತಮಾನೋತ್ಸವ ಕಾರ್ಯಕ್ರಮ ಆಚರಣೆ ಮಾಡಬೇಕಂತ ನಾವು ಮಾನ್ಯ ಮುಖ್ಯಾಧಿಕಾರಿಗಳು ಹಾಗೂ ಅಧ್ಯಕ್ಷರಿಗೆ ನಾವು ಮನವಿಯನ್ನು ಕೊಟ್ಟಿದ್ದೇವೆ. ಅದೇ ರೀತಿ ಮಹಾಲಿಂಗಪುರ ಸಮಗ್ರ ಅಭಿವೃದ್ಧಿಗಾಗಿ ಬೀದಿ ದೀಪಗಳು ಹಾಗೂ ಪ್ರತಿ ಗಲ್ಲಿ ಗಲ್ಲಿಯಲ್ಲಿ ಆ, ಇರುವಂತ ರಸ್ತೆ ಸಣ್ಣ ಚಿಕ್ಕದಾಗಿದ್ದು ಅವನನ್ನ ದೊಡ್ಡದಾಗಿ ಮಾಡಲಿಕ್ಕೆ ಸಾರ್ವಜನಿಕರಿಂದ ಸಹಕಾರ ತಗೊಂಡು ಅದನ್ನ ಕೆಲಸ ಮಾಡ್ಬೇಕಂತ ಹೇಳಿ ನಾವು ಪ- ಪ- ಮುಖ್ಯಾಧಿಕಾರಿಗಳಿಗೆ ಹಾಗೂ ಅಧ್ಯಕ್ಷರನ್ನು ಮನವಿ ಮಾಡಿದ್ವಿ. ಅದೇ ರೀತಿಗೆ ಅವರು ನಮಗೆ ಈ ಕೆಲಸಗಳನ್ನು ಬಜೆಟ್ ಅಧಿವೇಶನದೊಳಗೆ ನಾವು ನಿಮಗೆ ಮಾಡಿಕೊಡ್ತೀವಿ ಅಂತೇಳಿ ಭರವಸೆಯನ್ನು ಕೊಟ್ಟಿದ್ದಾರೆ. ಅವರಿಗೆ ಹಾಗೂ ಪುರಸಭೆಯ ಸಿಬ್ಬಂದಿವರಿಗೆ ಹಾಗೂ ಪತ್ರಿಕಾ ಮಿತ್ರರಿಗೆ ಹಾಗೂ ಟಿವಿ ಚಾನೆಲ್ ಅವರಿಗೆ ನಾನು.